Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಸೂಪರ್ ಆಗಿದ್ದೀವಿ. ಇವತ್ತು ಆಲ್ಮೋಸ್ಟು ಸಾಯಂಕಾಲ ಆಲೇ 7:30 8 ಗಂಟೆ ಆಯ್ತಾ ಬಂತು. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. Welcome to Ramya Mandya Hudugi <laughs> Kannada vlogs. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗುತ್ತೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ಅಮೌಂಟ್ ಇರೋಲ್ಲ, ಫ್ರೀ ಸಬ್ಸ್ಕ್ರಿಪ್ಷನ್ ಇರುತ್ತೆ. ಆರಾಮಾಗಿ ನೀವು ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಬಟನ್ ಪ್ರೆಸ್ ಮಾಡೋದ್ರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ ತಕ್ಷಣವೇ ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಇವಾಗ ಸಾಯಂಕಾಲ ಏನು ಅಡುಗೆ ಮಾಡೋದು ಅಂತೇಳಿ ತುಂಬ ಯೋಚನೆ ಮಾಡ್ತಾ ಇದ್ದೆ. ಮಂಜು ಮಧ್ಯಾಹ್ನನೇ ಮುದ್ದೆ ಊಟ ಮಾಡಿದ್ದೀನಿ, ನೈಟು ನನಗೆ ಮುದ್ದೆ ಬೇಡ, ಸಿಂಪಲ್ಲಾಗಿ ಅನ್ನ ಸಾಂಬಾರು ತಿಂತೀನಿ ಅಂತ ಹೇಳಿದ್ರು. ಅದಕ್ಕೆ ಅನ್ನ ಸಾಂಬಾರು ಏನು ಸಾಂಬಾರು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಇವಾಗ ಅಲ್ಲಿ ಟೊಮೊಟೊ ರೇಟ್ ಬೇರೆ 100 ರೂಪಾಯಿ ಆಗೋಗಿದೆ. ಟೊಮೊಟೊ ರೇಟೆಲ್ಲ ಜಾಸ್ತಿ ಆಗಿದೆ. ಹಾಗಂತ ತಿಂದಲೇ ಇರೋಕ್ಕಾಗಲ್ಲ. ಬಟ್ ನಾನು ತೊಗೊಂಡು ಬಂದಿರಲಿಲ್ಲ, ಟೊಮೊಟೊ ಬೇರೆ ಇರಲಿಲ್ಲ. ಮತ್ತು ಏನು ಸಾರು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದಾಗ ತಟ್ಟಂತ ಯೋಚನೆ ಬರೋದು ನನಗೆ ಹಾಲು ಬಜ್ಜಿ ಮಾಡೋಣ ಅಂದ್ಕೊಂಡೆ. ಹಾಲು ಬಜ್ಜಿ ಆದರೆ ಸಿಂಪಲಾಗಿ ಬೇಗ ಹೋಗುತ್ತೆ, ಒಂದು 5 ನಿಮಿಷದಲ್ಲೆಲ್ಲ ಮಾಡಿಬಿಡ್ಬೋದು. ಮತ್ತು ರೈಸಿಗೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೆಂಚ್ಕೊಳ್ಳೋದಕ್ಕೆ ಏನಾದರೂ ಹಪ್ಪಳ ಇದೆ, ಕಾಳಪ್ಪಳ ತೊಗೊಂಡಿದ್ವಿ. ಇಲ್ಲೇ ಬರ್ತಾರೆ ಮಾರೋದಕ್ಕೆ ಕಾಳಪ್ಪಳನ. ತೊಗೊಂಡಿದ್ದೆ ನೋಡಿ ಈ ಥರ. ಎಷ್ಟು 100ಕ್ಕೆ 50 ರೂಪಾಯಿನೋ ಇಲ್ಲ 100 ರೂಪಾಯಿನೋ ಇರಬೇಕನ್ಸುತ್ತೆ. ಅಮ್ಮ ತೊಗೊಂಡಿದ್ರು. ಆದರೆ ತುಂಬ ಚೆನ್ನಾಗಿದೆ. ನಾನು ಕಾಳಪ್ಪಳ ತಿಂತಾನೇ ಇರಲಿಲ್ಲ, ಬಟ್ ಇದು ಎಷ್ಟು ಚೆನ್ನಾಗಿದೆ ಟೇಸ್ಟು ಅಂದರೆ <laughs> ನಾನು ತಿಂತೀನಿ, ಅಷ್ಟು ಚೆನ್ನಾಗಿದೆ. ನನಗೆ ಕಾಳಪ್ಪಳ ಮುಂಚೆ ಎಲ್ಲ ಏನಂತಂದರೆ ಅದು ಎಣ್ಣೆಲಿ ಫ್ರೈ ಮಾಡ್ತಿರ್ತಾರಲ್ಲ, ಅದ್ರ ಸ್ಮೆಲ್ ತುಂಬ ಇಷ್ಟ ಆಗ್ತಾಯಿತ್ತು. ಅದೊಂಥರ ಗಮನ ಬರುತ್ತೆ ಕಾಳಪ್ಪಳದು, ಅದು ತುಂಬ ಇಷ್ಟ ಆಗ್ತಾಯಿತ್ತು. ಬಟ್ ತಿನ್ನೋಕೆ ಅಷ್ಟು ಇಷ್ಟ ಆಗ್ತಾಯಿರಲಿಲ್ಲ. ಬಟ್ ಇದಂತೂ ತುಂಬ ಚೆನ್ನಾಗಿದೆ ಹಪ್ಪಳ, ತಿಂದರೂ ಅಷ್ಟೇ ತುಂಬ ರುಚಿಯಾಗಿದೆ. ಅದಕ್ಕೆ ಇವಾಗ ನೆಂಚ್ಕೊಳ್ಳೋದಕ್ಕೆ ಹೆಂಗೋ ಕಾಳಪ್ಪಳ ಇದೆ, ಕಾಳಪ್ಪಳ ಹಾಕೋಬೇಕು. ಈಗ ರೈಸ್ಗೆ ಇಡೋಣ ಅಂತ ಅಂದ್ಬಿಟ್ಟು ನೀರಿಟ್ಟಿದ್ದೀನಿ. ಗೊತ್ತಲ್ಲ ನಾನು ಗ್ಯಾಸ್ ಸ್ವಲ್ಪ ಸೇವ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕರೆಂಟ್ ಸ್ಟವಲ್ಲಿ ಬಿಸಿನೀರನ್ನ ಕಾಯಿಸ್ಕೊಂಡು, ಅಂದರೆ ನಮ್ಮ ಕರೆಂಟ್ ಸ್ಟವಲ್ಲಿ ಸ್ಟೀಲ್ ಪಾತ್ರೆ ಮಾತ್ರ ಇಡೋಕ್ಕಾಗೋದು, ಕುಕ್ಕರ್ಗಳೆಲ್ಲ ಇಡೋಕ್ಕಾಗಲ್ಲ. ಅಂದರೆ ಸ್ಟೀಲ್ ಕುಕ್ಕರ್ ಇದ್ದರೆ ಇಡ್ಬೋದು, ನಾನ್ ಸ್ಟಿಕ್ ನಮ್ಮದು ಅಲ್ವಾ, ಇಡೋಕ್ಕಾಗಲ್ಲ. ಅದಕ್ಕೆ ಬಿಸಿನೀರು ಇಟ್ಟಿದ್ದೀನಿ, ಅನ್ನಕ್ಕೆ ಇಡಬೇಕು. ಈಗ ಸಿಂಪಲಾಗಿ ಹಾಲು ಬಜ್ಜಿ ಮಾಡ್ತೀನಿ. ಬನ್ನಿ ನಿಮ್ಮ ಜೊತೆನೂ ಕೂಡ ಹಾಲು ಬಜ್ಜಿನ ಸಿಂಪಲಾಗಿ ಒಂದು ರೆಸಿಪಿ, ಕರೆಕ್ಟ್ ರೆಸಿಪಿ ವಿಡಿಯೋದಲ್ಲಿ ಹಾಕಿದ್ದೀನಿ ಹಾಲು ಬಜ್ಜಿ ಹೇಗೆ ಮಾಡೋದು, ಬ್ಯಾಚುಲರ್ಸ್ಗಳಿಗೆ ಎಷ್ಟು ಹೆಲ್ಪ್ ಆಗುತ್ತೆ ಹಾಲು ಬಜ್ಜಿ ಮಾಡೋದ್ರಿಂದ. ಜಸ್ಟ್ ಹಾಲು ತೊಗೊಂಡು ಬಂದು ಒಂದೇ ಒಂದು ಸ್ಪೂನಷ್ಟು ಪುಡಿ ಮಿಕ್ಸ್ ಮಾಡಿ ಒಗ್ಗರಣೆಗೆ ಹಾಕ್ಬಿಟ್ರೆ 5 ನಿಮಿಷದಲ್ಲೆಲ್ಲ ಹಾಲು ಬಜ್ಜಿ ರೆಡಿ ಆಗುತ್ತೆ. ತುಂಬಾ ಬಿಸಿ ಬಿಸಿ ಇರುತ್ತೆ. ಮತ್ತು ಬಾಣಂತಿಯರಿಗೆ ನಮ್ಮ ಕಡೆ ತುಂಬ ಕೊಡ್ತಾರೆ ಹಾಲು ಬಜ್ಜಿನ.
ಬಾಣಂತಿಯರು ಕೊಡೋದ್ರಿಂದ ಮಕ್ಕಳಿಗೆ ಹಾಲು ಇಂಪ್ರೂವ್ ಆಗುತ್ತೆ ಮತ್ತು ತುಂಬ ಒಳ್ಳೆಯದು. ಮತ್ತು ಬಾಣಂತಿಯರಿಗೆ ಯಾವುದು ಮಸಾಲೆದು ಕೊಡಬಾರ್ದಲ್ವ. ಫಸ್ಟ್ ಫಸ್ಟು ಮಕ್ಕಳಿಗೆ ನಮ್ಮ ಕಡೆ ತುಂಬ ಊಟದಲ್ಲಿ ಕಟ್ನಿಟ್ಟು ಅಂದರೆ ಕಟ್ನಿಟ್ಟು, ಊಟದಲ್ಲಿ ಎಲ್ಲ ಊಟನೂ ಕೊಡಲ್ಲ. ತೆಂಗಿನಕಾಯಿ ಹಾಕಿರೋದು ಮತ್ತು ಮಸಾಲೆದು ಜಿಡ್ಡಿನಂಶ ಎಲ್ಲ ತುಂಬ ಕಮ್ಮಿ ಕೊಡ್ತಾರೆ. ನಾನು ಒಂದ್ಸಲ ಅಮ್ಮನ ಕೈಲಿ ವೀಡಿಯೋ ಮಾಡಿಸಿಸ್ತೀನಿ. ಅಮ್ಮ ತುಂಬ ಜನಕ್ಕೆ ಬಾಣ್ತನ ಮಾಡಿದ್ದಾರೆ. ಅಂದರೆ ದೊಡ್ಡಮ್ಮ ಇದ್ದಾರಲ್ಲ, ದೊಡ್ಡಮ್ಮ ತುಂಬ ಮಕ್ಕಳಿಗೆ ಬಾಣ್ತನ ಮಾಡಿದ್ದಾರೆ. ಮಕ್ಕಳಿಗೆ, ಅವ್ರ ತಂಗಿದಿರಿಗೆಲ್ಲ ಅವರೇ ಬಾಣ್ತನ ಮಾಡಿರೋದು. ನನಗೂ ಕೂಡ 2 ಬಾಣ್ತನನ ದೊಡ್ಡಮ್ಮನೇ ಮಾಡಿರೋದು. ಅವ್ರ ಕಡೆ ಮಾತಾಡ್ಸಿಸ್ತೀನಿ ನಾನು, ಅವರು ಹೆಂಗೆ ಬಾಣ್ತನ ಮಾಡ್ತಾಯಿದ್ರು, ಹೆಂಗೆ ಅವರೆಲ್ಲ ಅವರು ಕಾಲದಲ್ಲಿ ಹೆಂಗೆ ಬಾಣ್ತನ ಮಾಡ್ಕೋತಾಯಿದ್ರು, ಮತ್ತು ನಮಗೆ ಬರೋ ಅಷ್ಟೊತ್ತಿಗೆ ನಮಗೆ ಹೆಂಗೆ ಬಾಣ್ತನ ಮಾಡ್ತಾಯಿದ್ರು, ಅದನ್ನೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲೇ ನಾನು ಮಾತಾಡ್ಸೋಕ್ಕೆ ಮಾತಾಡ್ಸಿಸ್ತೀನಿ. ಅಂದರೆ ಬಾಣಂತಿಯರ ಆರೈಕೆ ಹೇಗೆ ಮಾಡ್ತಾಯಿದ್ರು ಅಂತ ಹೇಳ್ಬಿಟ್ಟು ಮಾತಾಡ್ಸ್ತೀನಿ. ಹಾಗೆ ಪ್ರೆಗ್ನೆಂಟ್ ಆಗಿದ್ದಾಗಲೂ ಕೂಡ ಹೇಗೆ ಆರೈಕೆ ಮಾಡ್ಕೊತಿದ್ರು ಅಂತೇಳಿ ಅದನ್ನು ಕೂಡ ಒಂದು ವ್ಲಾಗ್ ಮಾಡ್ತೀನಿ. ಅದು ನಾವು ಹಿರಿಯರಿಂದ ಕೇಳಿ ತಿಳ್ಕೊಳ್ಳೋದು ತುಂಬಾ ಇರುತ್ತೆ. ನಾನು ಇದನ್ನೆಲ್ಲ ಅವ್ರ ಜೊತೆ ಮಾತಾಡಿಕೊಂಡು ವ್ಲಾಗ್ ಮಾಡೋಣ ಅಂದ್ಕೊತೀನಿ, ಬಟ್ ಅದು ನೆನಪಾಗ್ತಾ ಇಲ್ಲ ನೋಡಿ. ಇವಾಗ ನಿಮಗೆ ಹೇಳುವಾಗ ಇದು ನೆನಪಾಯಿತು, ಖಂಡಿತ ನೆಕ್ಸ್ಟ್ ವ್ಲಾಗ್ ಅದನ್ನೇ ಮಾಡ್ತೀನಿ. ಹಾಗೆ ಈಗ ಹೇಳ್ದಾಗೆ ಬಾಣಂತಿಯರಿಗೆ ತುಂಬ ಕೊಡ್ತಾರೆ ನಮ್ಮ ಕಡೆ ಹಾಲು ಬಜ್ಜಿನ. ಮಧ್ಯಾಹ್ನ ಟೈಮು ರೈಸ್ ಮಾಡಿಬಿಟ್ಟು ಹಾಲು ಬಜ್ಜಿನ ಹಾಕಿ ಕೊಡ್ತಾರೆ. ಸಿಂಪಲ್ಲಾಗಿ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು, ಮತ್ತು ಒಳ್ಳೆಯದು ಅಂತ. ಮತ್ತು ಮೆಣಸನ್ನ ಅಂತ ಹೇಳಿ ಕೊಡ್ತಾರೆ. ಜಸ್ಟು ಸ್ವಲ್ಪ ಹುಚ್ಚೆಳ್ಳೆಣ್ಣೆ ಯೂಸ್ ಮಾಡ್ತಾರೆ ನಮ್ಮ ಕಡೆ. ಹುಚ್ಚೆಳ್ಳೆಣ್ಣೆ ಹಾಕೋದ್ರಿಂದ ಮೈ ಕರಗುತ್ತೆ ಮತ್ತು ತುಂಬ ಒಳ್ಳೇದು, ಮೈ ಸೀಸುತ್ತೆ. ಅಂದರೆ ನಾವು ಪ್ರೆಗ್ನೆಂಟ್ಗಳಲ್ಲಿ ಚೆನ್ನಾಗಿ ತಿಂದು ತಿಂದು ಮೈ ಬಂದ್ಬಿಟ್ಟಿರುತ್ತೆ. ನಾವು ವೆಯ್ಟ್ ಲಾಸ್ ಮಾಡಬೇಕಲ್ವ. ವೆಯ್ಟ್ ಲಾಸ್ ಮಾಡೋದು ಅನ್ನೋದಕ್ಕಿಂತ ಮಗು ಆರೋಗ್ಯದ ಕಡೆನೂ ನೋಡಬೇಕು, ಮತ್ತು ನಮ್ಮ ಆರೋಗ್ಯದ ಕಡೆನೂ ನೋಡ್ಕೊಳ್ಳೋದ್ರಿಂದ ನಮಗೆ ಬಾಣಂತಿ ಟೈಮಲ್ಲಿ ಯಾವುದೇ ಬೇರೆ ಆಯಿಲೆಲ್ಲ ಹಾಕಿ ನಮಗೆ ಒಗ್ಗರಣೆ ಕೊಡಲ್ಲ. ನಮ್ಮ ಕಡೆ ಜಾಸ್ತಿ ಹುಚ್ಚೆಳ್ಳೆಣ್ಣೆನೇ ಯೂಸ್ ಮಾಡೋದು. ಹುಚ್ಚೆಳ್ಳೆಣ್ಣೆ ಹಾಕ್ಬಿಟ್ಟು ಬೆಳ್ಳುಳ್ಳಿ ಕೆಚ್ಚಾಕ್ಬಿಟ್ಟು ಅದಕ್ಕೆ ರೈಸ್ ಹಾಕಿ ಮಿಕ್ಸ್ ಮಾಡಿ ಅದಕ್ಕೆ ಮೆಣಸಿನ ಪುಡಿ ಉದುರಿಸ್ಬಿಟ್ಟು ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಬಾಣಂತಿಯರ ರೈಸ್ ಅದು. ನಾನು ಎಲ್ಲ ಒಂದೊಂದು ಒಂದೊಂದೇ ಇನ್ಮೇಲೆ ಆದಷ್ಟು ನಿಮ್ಗೆ ಯಾರಿಗೆ ಇಂಟ್ರೆಸ್ಟ್ ಇದೆ ಬೇಕಾದರೆ ಕಮೆಂಟ್ ಮಾಡಿ, ಖಂಡಿತ ಅದ್ರ ಬಗ್ಗೆನೇ ನಾನು ಅಮ್ಮನ ಜೊತೆ ಮಾತಾಡಿಸಿ ಒಂದೊಂದೇ ಅಡುಗೆಗಳನ್ನೂ ಕೂಡ ತೋರಿಸೋಕ್ಕೆ ಟ್ರೈ ಮಾಡ್ತೀನಿ. ತುಂಬ ಒಳ್ಳೆಯದು. ಇವಾಗೆಲ್ಲ ಏನಂತಂದರೆ ಹಾಸ್ಪಿಟ್ಲ್ಗಳಲ್ಲೇ ಅದನ್ನು ತಿನ್ನಿ ಇದನ್ನು ತಿನ್ನಿ ಅಂತ ಹೇಳ್ತಿರ್ತಾರೆ ಅಂತಂದ್ಬಿಟ್ಟು ನಮ್ಮವರು ಎಲ್ಲ ತಿಂತಾರೆ. ಬಟ್ಟು ಅದು ಎಷ್ಟು ಒಳ್ಳೆಯದೋ ಕೆಟ್ಟದೋ ಗೊತ್ತಿಲ್ಲ, ಆದರೆ ನಮ್ಮ ಇದಕ್ಕೆ ಬಿಟ್ಟರೆ ಅದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅನಿಸುತ್ತೆ. ಹಾಗೆ ಊಟದಲ್ಲಿ ಡಾಕ್ಟ್ರ್ ಎಲ್ಲ ಕೊಡಿ ಅಂತ ಹೇಳ್ತಾರೆ ಅಂತಂದ್ಬಿಟ್ಟು ಇವರು ಕೂಡ ಎಲ್ಲನೂ ತಿಂತಾರೆ, ಆರೋಗ್ಯಗಳನ್ನ ಸರಿಯಾಗಿ ಕಾಪಾಡ್ಕೊಳ್ಳಲ್ಲ. ಬಟ್ ಈಗಿನ ಇದಕ್ಕೆ ಓಕೆ, ಅವರಿಗೆ ಚೆನ್ನಾಗಿದ್ದೀವಿ ಅಂತ ಹೇಳ್ಬಿಟ್ಟು ಎಲ್ಲ ತಿಂದ್ಬಿಡ್ತಾರೆ. ಬಟ್ ಮುಂದೆ ಹೋಗ್ತಾ ಹೋಗ್ತಾ ಪ್ರಾಬ್ಲಮ್ ಆಗುತ್ತೆ. ಅದನ್ನು ನಾನು ಕೂಡ ಅನುಭವಿಸ್ತಾ ಇದ್ದೀನಿ. ಅಮ್ಮ ಹೇಳ್ತಿದ್ರು ತುಂಬ ಹೊತ್ತು ಕೂತ್ಕೋಬೇಡ ಕೂತ್ಕೋಬೇಡ, ಆದಷ್ಟು ಮಲಗು ರೆಸ್ಟ್ ಮಾಡು ಅಂತ ಹೇಳ್ತಾಯಿದ್ರು. ಅದರಲ್ಲೂ ಸಿಸರಿನ್ ಆಗಿರೋದ್ರಿಂದ ನನಗೆ ಮಲಗಿ ರೆಸ್ಟ್ ಮಾಡು ಅಂತ ಹೇಳ್ತಿದ್ರು. ಬಟ್ ನಾನು ಅವ್ರ ಮಾತು ಕೇಳ್ತಾ ಇರಲಿಲ್ಲ.
ಆದಷ್ಟು ಸ್ವಲ್ಪ ಮಗುಗೆ ಫೀಡ್ ಮಾಡಿಸ್ಕೊಂಡು ಮತ್ತು ಮಕ್ಳುಗಳು ಸ್ವಲ್ಪ ಆಟ ಮಾಡ್ತಿದ್ರು ಅಂತ ನೋಡಿಕೊಂಡು ಹಾಗೆ ಕುತ್ಕೊಂಡ್ಬಿಡ್ತಿದ್ದೆ. ಮತ್ತು ಯಾರಾದರೂ ಬಂದರೆ ಮಾತಾಡ್ಕೊಂಡು ಕುತ್ಕೊಂಡ್ಬಿಡ್ತಿದ್ದೆ. ರೆಸ್ಟ್ ಮಾಡ್ತಿದ್ದೆ. ಅಮ್ಮ ಹಂಗೂ ಬೈದು ಬೈದು ರೆಸ್ಟ್ ಮಾಡಿಸೋರು. ಅದರಲ್ಲೂ ಸ್ವಲ್ಪ ಇದು ಮಾಡ್ತಿದ್ದರಿಂದ ನನಗೆ ಇವಾಗ ಅದು ಗೊತ್ತಾಗ್ತಾ ಇದೆ, ಬ್ಯಾಕ್ ಪೇಯ್ನು ಕೆಲಸ ಮಾಡೋಕ್ಕೋದ್ರೆ ತುಂಬ ಬ್ಯಾಕ್ ಪೇಯ್ನ್ ಆಗ್ತಾಯಿದೆ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಆದಷ್ಟು ಎಲ್ಲರೂ ರೆಸ್ಟ್ ಮಾಡಿ. ಆ ಟೈಮಲ್ಲಿ ನಾವು ಎಷ್ಟು ರೆಸ್ಟ್ ಮಾಡ್ತೀವೋ ಅಷ್ಟು ತುಂಬ ಒಳ್ಳೆಯದು. ಯಾಕೆಂದರೆ ನಮಗೆ ಮತ್ತೆ ರೆಸ್ಟ್ ಮಾಡೋದಕ್ಕೆ ಚಾನ್ಸ್ ಸಿಗಲ್ಲ. ಮಕ್ಕಳು ಒಂದು 3-4 ತಿಂಗಳು ಹಾಕ್ತಿದ್ದಂಗೆ ಇನ್ನು ಅವ್ರ ಕೆಲಸಗಳಲ್ಲೇ ತುಂಬ ಬ್ಯುಸಿ ಆಗಬೇಕಾಗುತ್ತೆ. ಅವ್ರನ್ನ ನೋಡ್ಕೊಳ್ಳೋದು, ಅವರಿಗೆ ಫೀಡ್ ಮಾಡಿಸೋದು, ಅವರಿಗೆ ಸೆರ್ಲಾಕ್ ತಿನ್ನಿಸೋದು, ಅವ್ರಿಗೆ ಊಟ ಮಾಡಿಸೋದು, ತಿಂಡಿ ಮಾಡಿಸೋದು, ಇದರಲ್ಲೇ ಫುಲ್ಲಿನ ನಮ್ಮ ಲೈಫೆಲ್ಲ ಆಗೋಗ್ಬಿಡುತ್ತೆ. ಅಂದರೆ ಅದು ಒಂದು 3-4 ವರ್ಷ ಪೀರಿಯಡ್ ಇರುತ್ತಲ್ಲ, ಅದೆಲ್ಲ ಫುಲ್ಲು ನಾವು ಮಕ್ಳಿಗೋಸ್ಕರನೇ ಟೈಮ್ ಕೊಡಬೇಕಾಗುತ್ತೆ. ನಮಗೆ ನಾವು ಟೈಮ್ ಕೊಟ್ಕೊಳ್ಳೋದು ಆ ಟೈಮಲ್ಲಿ ತುಂಬ ಕಮ್ಮಿ. ಅದಕ್ಕೇ ಬಾಣ್ತನ ಮಾಡ್ಕೊಳ್ಳುವಾಗ ಆದಷ್ಟು ಚೆನ್ನಾಗಿ ನಾವು ಬಾಣ್ತನನ ಮಾಡ್ಕೋಬೇಕು. ಹಿರಿಯರು ಏನು ಹೇಳ್ತಾರೆ ಅದನ್ನು ಕೇಳಿ, ಅವ್ರು ಏನು ಊಟ ಕೊಡ್ತಾರೆ ಅದನ್ನು ಮಾಡೋದ್ರಿಂದ ತುಂಬ ಒಳ್ಳೆಯದು. ಇವಾಗ ಹೇಳ್ತಾರೆ ಏನು ತಿಂದರೂ ಪರವಾಗಿಲ್ಲ, ಮಕ್ಕಳು ಜೀರ್ಣ ಮಾಡ್ಕೊತಾರೆ, ತಿಂತಾರೆ ಅಂತ ಹೇಳ್ತಾರೆ. ಬಟ್ ನಮ್ಮ ಕಡೆ ಹಾಗಲ್ಲ. ಹೆಣ್ಮಕ್ಳು ಸ್ವಲ್ಪ, ಹೆಣ್ಮಗು ಆದರೆ ಸ್ವಲ್ಪ ಜೀರ್ಣಶಕ್ತಿ ಜಾಸ್ತಿ ಇರುತ್ತಂತೆ. ಗಂಡು ಮಕ್ಳಿಗೆ ಅದು ಎಷ್ಟು ಸರಿನೋ ಎಷ್ಟು ತಪ್ಪು ಗೊತ್ತಿಲ್ಲ. ಬಟ್ ನಮಗೆ ಹೇಳೋದು ನಾವು ಹಿರಿಯರು ಹೇಳಿರೋದ್ರಿಂದ ನಾನು ನಿಮಗೆ ಹೇಳ್ತಾ ಇರೋದು, ಹೆಣ್ಮಕ್ಳು ಜೀರ್ಣಶಕ್ತಿ ಮಾಡ್ಕೊತಾರೆ, ಗಂಡು ಮಕ್ಕಳು ಜೀರ್ಣಶಕ್ತಿ ಕಮ್ಮಿ ಅಂತ ಹೇಳ್ಬಿಟ್ಟು ನಮ್ಮ ಕಡೆ ಆದಷ್ಟು ಗಂಡು ಮಕ್ಕಳಾದರೆ ಊಟದಲ್ಲಿ ತುಂಬಾ ಪಥ್ಯ ಇರಿಸ್ತಾರೆ. ಸಪ್ಪೆ ಅನ್ನ ಕೊಡೋದು, ಅಂದರೆ ಸಪ್ಪೆ ಆದಷ್ಟು ಮೆಣಸು ಬೆಳ್ಳುಳ್ಳಿ ಅನ್ನ, ಹಾಲು ಬಜ್ಜಿ ಅನ್ನ, ಕಾಯಿನ ತೆಂಗಿನಕಾಯಿನ ತುಂಬ ಅವಾಯ್ಡ್ ಮಾಡ್ತಾರೆ. ಅದ್ರ ಬದಲು ಕೊಬ್ಬರಿ ಬಳಸ್ತಾರೆ. ಕೊಬ್ಬರಿ ಪಾಯಸ, ಸ್ನಾನ ಮಾಡಿಸಿದಾಗ ಕೊಬ್ಬರಿ ಪಾಯಸ ಕೊಡೋದಾಗಿರ್ಬೋದು, ಮತ್ತು ಮಧ್ಯಾಹ್ನ ಟೈಮು ಹಾಲು ಬಜ್ಜಿ ಅನ್ನ, ಈ ಥರ ಮೆಣಸಿನ ಪುಡಿ ಅನ್ನ, ಹುಚ್ಚೆಳ್ಳೆಣ್ಣೆ ಬಳಸೋದು, ಈ ಥರ ಎಲ್ಲ ತುಂಬ ಇದೆ ಬಾಣಂತಿಯರ ಆರೈಕೆ ನಮ್ಮ ಕಡೆ ಹೇಗೆ ಮಾಡ್ತಾರೆ ಅಂತ. ಇವಾಗ ನಾವು ಸ್ವಲ್ಪನಾದರೂ ಅಷ್ಟು ಚೆನ್ನಾಗಿ ಮಾಡ್ಕೊಂಡಿರೋದಕ್ಕೆ ಇವಾಗ ಆದಷ್ಟು ನಾವು ಇಷ್ಟು ಚೆನ್ನಾಗಿ ಓಡಾಡ್ಕೊಂಡು ಕೆಲಸ. ನನಗೆ ಬ್ಯಾಕ್ ಪೇಯ್ನ್ ಒಂದು ಬಿಟ್ಟರೆ ಇನ್ನು ಬೇರೆ ಯಾವುದು ನನಗೆ ಪ್ರಾಬ್ಲಮ್ ಇಲ್ಲ. ಬ್ಯಾಕ್ ಪೇಯ್ನ್ ಒಂದೇ ಪ್ರಾಬ್ಲಮ್ ಆಗಿರೋದು, ಇನ್ನು ಬಿಟ್ಟರೆ ಎಲ್ಲ ಚೆನ್ನಾಗಿದೆ. ಅದಕ್ಕೆ ಹೇಳ್ತಾ ಇದ್ದೀನಿ, ನಾನು ಅಮ್ಮನ ಜೊತೆನೇ ಇದನ್ನೆಲ್ಲ ಒಂದು ಸಲ ಮಾತಾಡಿಸಿ ವಿಡಿಯೋ ಮಾಡಿಸ್ತೀನಿ, ಹೇಗೆಲ್ಲ ನಮ್ಮ ಕಡೆ ಬಾಣ್ತನ ಮಾಡ್ತಾರೆ ಏನು ಅಂತೆಲ್ಲ ವಿಡಿಯೋ ಮಾಡಿಸ್ತೀನಿ. ಈಗ ಬನ್ನಿ ಫ್ರೆಂಡ್ಸ್, ಈಗ ಕ್ವಿಕ್ಕಾಗಿ ಹೇಗೆ ಹಾಲು ಬಜ್ಜಿ ಮಾಡೋದು ಅಂತ ಹೇಳ್ಬಿಟ್ಟು ನಾನು ನೋಡಿ ಹಾಲು ಬಜ್ಜಿ ವಿಷಯ ತೊಗೊಂಡು ಎಷ್ಟು ಮಾತಾಡಿದ್ದೀನಿ ಅಲ್ವಾ, ಏನೇನು ಮಾತಾಡಿದ್ದೀನಿ ಅನ್ನೋದು ನನಗೆ ಗೊತ್ತಿಲ್ಲ. 8 ನಿಮಿಷ ಮಾತಾಡಿದ್ದೀನಿ, ಆದರೆ ನನಗೆ ಗೊತ್ತಾಗ್ತಾ ಇಲ್ಲ ಏನೇನು ಮಾಡಿದೆ ಅಂತ. ಬಟ್ ನನಗೆ ಗೊತ್ತಿರೋ ಅಷ್ಟಂತೂ ಶೇರ್ ಮಾಡ್ಕೊಂಡಿದ್ದೀನಿ ಅಂತ ಗೊತ್ತು. ಇದರಲ್ಲಿ ಯಾರಿಗಾದ್ರೂ ಏನಾದರೂ ತಪ್ಪು ಅನ್ಸಿದ್ರೆ ದಯವಿಟ್ಟು ಸಾರಿ. ಬಟ್ ನಮ್ಮ ಒಪಿನಿಯನ್ನ, ನನ್ನ ಒಪಿನಿಯನ್ನು, ನಮ್ಮ ಕಡೆ ಇರೋ ಪದ್ಧತಿನ ನಾನು ಹೇಳಿದ್ದೀನಿ ಅಷ್ಟೇ. ಒಂದೊಂದು ಕಡೆ ಒಂದೊಂದು ಥರ ಪದ್ಧತಿ ಇರುತ್ತೆ, ಏನು ಮಾಡೋದಕ್ಕಾಗಲ್ಲ. ನಮ್ಮ ಕಡೆ ಇರೋದು ನಾನು ಹೇಳಿದ್ದೀನಿ. ಈಗ ಬನ್ನಿ ಕ್ವಿಕ್ಕಾಗಿ, ಈಗ ಬಾಣಂತಿಯರು ಊಟ ಮಾಡ್ಬೋದು, ಬ್ಯಾಚುಲರ್ಸ್ ಇದ್ದರೆ ಬ್ಯಾಚುಲರ್ಸ್ ಕೂಡ ಆರಾಮಾಗಿ ರೈಸ್ ಮಾಡ್ಕೊಂಬಿಟ್ಟು ಈ ಸಾಂಬಾರನ್ನ ಮಾಡ್ಕೋಬೋದು. ಹೇಗೆ ಮಾಡ್ಕೊಳ್ಳೋದು ಅಂತೇಳಿ 5 ನಿಮಿಷದಲ್ಲಿ ಮಾಡ್ಬೋದು, ತೋರಿಸ್ತೀನಿ ಬನ್ನಿ.
ಫ್ರೆಂಡ್ಸ್ ನೋಡಿ, ಇವಾಗ ಹಾಲು ಬಜ್ಜಿ ಮಾಡೋದಕ್ಕೋಸ್ಕರ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸ್ಕೊಂಡು ಜಜ್ಜಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಕರಿಬೇವಿನ ಸೊಪ್ಪು, ಸಾಸಿವೆ ಮತ್ತು ಇಲ್ಲಿ ಸಾಂಬಾರು ಪುಡಿನ ತೊಗೊಂಡಿದ್ದೀನಿ. ಈ ಸಾಂಬಾರು ಪುಡಿಗೆ ನಾವು 1 ಟೇಬಲ್ ಸ್ಪೂನಷ್ಟು ಮನೇಲೇ ಮಾಡಿರುವಂಥದ್ದು ಸಾಂಬಾರು ಪುಡಿ ಇದು. 1 ಟೇಬಲ್ ಸ್ಪೂನ್ಗೆ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಇದು ಈ ಕ್ವಾಂಟಿಟಿಲಿ ತೊಗೊಂಡ್ರೆ ಒಂದು 3 ಜನ ಊಟ ಮಾಡ್ಬೋದು, ಅಷ್ಟು ಸಾಂಬಾರಾಗುತ್ತೆ. ನೀವೇನಾದರೂ ನಾವು ಒಬ್ಬರಿಗೆ ಅಂತಂದರೆ ಇದರಲ್ಲಿ ಅರ್ಧ, ಅಂದರೆ ಒಂದೇ ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ ತೊಗೊಳ್ಳಿ, ಸಾಕಾಗುತ್ತೆ. ನಾನಿಲ್ಲಿ 1.5 ಟೇಬಲ್ ಸ್ಪೂನ್ ಸಾಂಬಾರು ಪುಡಿ ತೊಗೊಂಡು ಇದನ್ನು ಸ್ವಲ್ಪನ ಗಂಟುಗಳಿಲ್ದಾಗೆ ನೀಟಾಗಿ ಕಲಿಸ್ಕೋಬೇಕು. ಗಂಟುಗಳಾಗಬಾರ್ದು. ಫಸ್ಟೇ ಇದನ್ನು ಗಂಟುಗಳಿಲ್ದಾಗೆ ಕಲಸಿ ಇಟ್ಕೋಬೇಕಾಗುತ್ತೆ. ಈ ಥರ ನೋಡಿ, ಸಾಂಬಾರಲ್ಲಿ ಸಾರಿ ನೀರು ಹಾಕ್ಕೊಂಡು ನೀಟಾಗಿ ಈ ಥರ ಫಸ್ಟು ಸಾಂಬಾರು ಪುಡಿನ ಕಲಸಿಟ್ಕೊಬಿಡೋಣ ಅಷ್ಟೇ. ಇದಕ್ಕಿಷ್ಟೇ ಪ್ರಿಪ್ರೇಷನ್ನು, ಇನ್ನೇನು ಇಲ್ಲ. ಇಷ್ಟು ಮಾಡ್ಕೊಂಡ್ಬಿಟ್ರೆ ಸಾಂಬಾರು 5-5 ನಿಮಿಷದಲ್ಲಿ ಸಾಂಬಾರು ಆಗೋಗುತ್ತೆ. ಮೇಯ್ನ್ ಬೇಕಾಗಿರೋದು ಹಾಲು. ಹಾಲು ಕೂಡ ಕಾಯಿಸಿರೋದಿದೆ ಒಳಗಡೆ, ಫ್ರಿಜ್ಜಲ್ಲಿದೆ. ನಾನು ಆಮೇಲೆ ತೋರಿಸ್ತೀನಿ ಹಾಲು ಎಷ್ಟು ಕ್ವಾಂಟಿಟಿಲಿ ಹಾಕೋಬೇಕು ಇದಕ್ಕೆ ಅಂತ ಹೇಳ್ಬಿಟ್ಟು. ಗೊತ್ತಾಗುತ್ತೆ ಹಾಕ್ತಾ ಹಾಕ್ತಾನೆ ಎಷ್ಟು ಕ್ವಾಂಟಿಟಿ ಬೇಕಾಗುತ್ತೆ ಏನು ಅಂತ. ನೋಡಿ, ಇಷ್ಟೇ ಗಂಟುಗಳಿಲ್ದಾಗೆ ನೀಟಾಗಿ ಕಲಸಿಟ್ಕೊಂಡ್ಬಿಡ್ಬೇಕು. ಈಗ ಒಗ್ಗರಣೆಗೆ ಹಾಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಇಷ್ಟೇ ರೆಡಿ ಮಾಡ್ಕೊಂಡಿರೋದು. ಈಗ ಒಗ್ಗರಣೆಗೆ ಹಾಕೋ ತೋರಿಸ್ತೀನಿ. ಈಗ ಪಾತ್ರೆ ಇಟ್ಕೊಂಡು ಸ್ಟವ್ ಹಚ್ಕೋತಾ ಇದ್ದೀನಿ. ಪಾತ್ರೆ ಸ್ವಲ್ಪ ಬಿಸಿ ಆಗಲಿ. ಈಗ ಎಣ್ಣೆ ಹಾಕ್ಕೊತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ, ಸಾಕು. ಇದಕ್ಕೆ ಎಣ್ಣೆ ಏನು ಜಾಸ್ತಿ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ನಮಗೆ ಹಾಲಲ್ಲೂ ಕೂಡ ಕೊಬ್ಬಿನಂಶ ಇರೋದ್ರಿಂದ ಎಣ್ಣೆ ಸ್ವಲ್ಪನೇ ಹಾಕೊಳ್ಳೋಣ. ಬಾಣಂತಿಯರಿಗಾದರೆ ಇದರಲ್ಲಿ ಇನ್ನೂ ಅರ್ಧ ಹಾಕೊಳ್ಳಿ ಎಣ್ಣೆನ. ಒಂದೇ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಎಣ್ಣೆ ಬಿಸಿಯಾಗಿದೆ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಕರಿಬೇವು ಸೊಪ್ಪು, ಜಜ್ಕೊಂಡಿರುವಂಥ ಬೆಳ್ಳುಳ್ಳಿ. ಬಾಣಂತಿಯರಲ್ಲಿ ಜಾಸ್ತಿ ಬೆಳ್ಳುಳ್ಳಿವನ್ನೇ ಯೂಸ್ ಮಾಡೋದು. ಇದನ್ನೆಲ್ಲ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ ಫ್ರೈ ಆಗಿದೆ. ಈಗ ನಾವೇನು ಕಲಸಿಟ್ಕೊಂಡಿರೋ ಅಂಥ ಸಾಂಬಾರು ಪುಡಿನ ಹಾಕಿ ಫಸ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ನೀರು ಹಾಕೋಣ. ನೋಡಿ, ನೀರು ನಮಗೆ ಯಾವ ಕ್ವಾಂಟಿಟಿಗೆ ಬೇಕೋ ಆ ಕ್ವಾಂಟಿಟಿಗೆ ಸೇರಿಸ್ಕೋಬೋದು. 1 ಟೇಬಲ್ ಸ್ಪೂನು ನಾವು ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀವಿ ಅಂದರೆ ಅದಕ್ಕೆ ಒಂದು ಲೋಟದಷ್ಟು, ಅಂದರೆ ಒಂದು 300-400 ಗ್ರಾಮ್ ಅಷ್ಟು ನೀರು ಹಾಕ್ಕೊಂಡು ಈ ಥರ ಚೆನ್ನಾಗಿ ಕುದಿಸ್ಕೋಬೇಕು. ಇದು ಖಾರದಲ್ಲೇ ಎಲ್ಲ ಚೆನ್ನಾಗಿ ಕುದಿಬೇಕು, ಖಾರ ಎಲ್ಲ ಹೋಗಬೇಕು ಇದರಲ್ಲಿರೋದು. ಇವಾಗ ಈ ಟೈಮಲ್ಲಿ ಸ್ವಲ್ಪ ಸಾಂಬಾರಿಗೆ ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಡೋಣ. ಮತ್ತು ಹಾಲು ಹಾಕಿದ್ಮೇಲೆ ಸೇರ್ಸೋಕ್ಕೋದ್ರೆ ಒಡೆದೋಗೋವಂಥ ಚಾನ್ಸಸ್ ಇರುತ್ತೆ ಉಪ್ಪನ್ನ. ಅದಕ್ಕೋಸ್ಕರ ಈ ಟೈಮಲ್ಲೇ ನೀವು ನೋಡಿಕೊಂಡು ಉಪ್ಪನ್ನ ಸೇರಿಸ್ಕೊಬಿಟ್ಟು ಇದನ್ನು ಚೆನ್ನಾಗಿ ಇವಾಗ ಕುದಿಸ್ಕೊಳ್ಳಿ. ಒಂದೇ ಒಂದು ನಿಮಿಷ ಸಾಕು, ಬಿಸಿನೀರು ಹಾಕಿರೋದ್ರಿಂದ ಒಂದು ನಿಮಿಷದಲ್ಲೆಲ್ಲ ಇದು ಚೆನ್ನಾಗಿ ಕುದಿ ಬಂದ್ಬಿಡುತ್ತೆ. ನೋಡಿ, ಎಲ್ಲ ಬಿಸಿನೀರು ಹಾಕಿರೋದ್ರಿಂದ ಎಲ್ಲ ಎಣ್ಣೆ ಬಿಟ್ಕೊಂಡು ಎಷ್ಟು ಚೆನ್ನಾಗಿ ಆಲೆ ಆಗಿದೆ ನಮ್ಗೆ ಆಲ್ಮೋಸ್ಟ್. ಇದು ಇನ್ನೊಂಚೂರು ಬೇಯಬೇಕದು, ಸಾಂಬಾರು ಪುಡಿದು ಖಾರದ ಅಂಶ ಹೋಗ್ಬೇಕಲ್ಲ, ಅದಕ್ಕೋಸ್ಕರ. ಈಗ ನೋಡಿ ಫ್ರೆಂಡ್ಸ್, ಆಗಿದೆ ಇದು ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಸಣ್ಣ ಮಾಡೋಣ. ಫಸ್ಟು ಸ್ಟೌವ್ನ ಸ್ವಲ್ಪ ಸಿಮ್ಮಲ್ಲಿಟ್ಟು ಹಾಲನ್ನ ಸೇರಿಸ್ಕೊಳ್ಳೋಣ. ನೋಡಿ, ಇಷ್ಟೇ. ಹಾಲು ಹಾಕಿದ್ಮೇಲೆ ನಿಮಗೆ ನೋಡಿ ಅಷ್ಟು ಏನಾದರೂ ಗಟ್ಟಿ ಅನ್ನಿಸ್ತು ಅಂದರೆ ಸ್ವಲ್ಪ ನೀರು ಸೇರಿಸ್ಕೊಳ್ಳಿ, ಇಲ್ಲಾಂದರೆ ನೀರು ಸೇರಿಸೋ ಅವಶ್ಯಕತೆ ಏನಿರಲ್ಲ. ನೋಡಿ, ಈ ಥಿಕ್ನೆಸ್ಸಲ್ಲಿದ್ದರೆ ಸಾಕು. ತುಂಬ ಚೆನ್ನಾಗಿರುತ್ತೆ. ನಮ್ಮ ಮಕ್ಕಳಿಗಂತೂ ತುಂಬ ಇಷ್ಟ ನಮ್ಮ ಮನೇಲಿ ಹಾಲು ಬಜ್ಜಿ ಅಂದರೆ ಇಷ್ಟ. ಈಗ ಜಾಸ್ತಿ ಇದನ್ನು ತಿರುಗಿಸೋದು ಬೇಡ, ಜಸ್ಟ್ ಒಂದು ಕುದಿ ಬರ್ತಿದ್ದಂಗೆ ಆಫ್ ಮಾಡ್ಕೊಂಬಿಡ್ಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಕುದಿ ಬರ್ತಾ ಇದೆ. ಇಷ್ಟು ಬಂದರೆ ಸಾಕು. ಇವಾಗ ಸ್ಟವ್ ಆಫ್ ಮಾಡಿಬಿಡೋಣ. ತುಂಬ ಬೇಯಿಸೋಕ್ಕೋದ್ರೆ ಒಡೆದೋಗೋ ಚಾನ್ಸಸ್ ಇರುತ್ತೆ. ಇವಾಗ ಸ್ಟವ್ ಆಫ್ ಮಾಡಿ ಕೆಳಗಡೆ ಇಳಿಸ್ಕೊಳ್ಳೋಣ. ಇಷ್ಟೇ. ಎಣ್ಣೆ ಕಾದಿದೆ, ಫಸ್ಟ್ ಚೆಕ್ ಮಾಡ್ತೀನಿ. ಎಣ್ಣೆ ಕಾದಿದೆ, ಬಿಡ್ಬೋದು.
ಏನು?
ಹಾಲಲ್ಲೇ ಮಾಡ್ತಾರೆ ಹಾಲು ಬಜ್ಜಿನ ಅಂದೆ.
ಹಾಲು ಬಜ್ಜಿನ ಹಾಲಲ್ಲೇ ಮಾಡ್ತಾರೆ, ಮೊಸರು ಬಜ್ಜಿನ ಮೊಸರಲ್ಲೇ ಮಾಡ್ತಾರೆ. ಕಾಲು ಬಜ್ಜಿ ತಿಂದಿಲ್ವಾ?
ಒಂಚೂರು ಹಾಲು ಬಜ್ಜಿ ಹಾಕು.
ಹ್ಞೂ ಹ್ಞೂ ಇಷ್ಟ ತಾನೇ ನಿಂಗೆ? ತಿಂತೀಯ ತಾನೇ ಹಾಲು ಬಜ್ಜಿ?
ಹಾಲು ಇದಾಕ, ಹಾಲು ಬಜ್ಜಿ ಹಾಕು ಒಂಚೂರು, ಆಯ್ತು.
ಸಾಂಬಾರು ಕಮ್ಮಿ ಆಯಿತಾ? ಓಕೆ ಫ್ರೆಂಡ್ಸ್, ಈ ವಿಡಿಯೋನೇ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ವೀಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Until then, take care, bye bye. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ಹೊಸ ವೀಡಿಯೋದಲ್ಲಿ. Bye friends.